ಎಲ್ಲರಿಗೂ Su from Ko ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ಪ್ರಯಾಣ padubidri ಯಲ್ಲಿರುವಂತಹ one of the famous beach, Blue Flag Beach. ಇದು ಮಂಗಳೂರಿಂದ ಆಲ್ಮೋಸ್ಟ್ 30 ಕಿಲೋಮೀಟರ್ ಮತ್ತು ಉಡುಪಿಯಿಂದ 28 ಕಿಲೋಮೀಟ್ರಲ್ಲಿದೆ. ಸೊ ಇದೊಂದು ಪ್ರೈವೇಟ್ beach ಥರ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮಗೆ ಒಂದು ಸ್ಮಾಲ್ ಗಾರ್ಡನ್, ಹಾಗೆ ನಿಮಗೆ ಕ್ಲೀನ್ beach ವಿತ್ ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ಗಳು ಕೂಡ ಇದೆ. ನಾವು ಅಕ್ಟೋಬರ್ನಲ್ಲಿ 8ನಲ್ಲಿ ಹೋಗಿದ್ದಿದ್ದರಿಂದ ಮಾನ್ಸೂನ್ ಆವಾಗ ಸ್ಟಾಪ್ ಆಗ್ತಿತ್ತು. ಸೊ ಹಾಗಾಗಿ beach ಗೆ ಇಳಿಯೋದಕ್ಕೆ ರಿಸ್ಟ್ರಿಕ್ಷನ್ ಮಾಡಿದರು. ಏನಕ್ಕೆ ಅಂದರೆ ತುಂಬ ವೇವ್ಸ್ ಎತ್ತರದಲ್ಲಿ ಬರ್ತಾ ಇತ್ತು. ಹಾಗಾಗಿ ಸೊ ಈ blueflag ಅಂತ ಹೆಸರು ಹೇಗೆ ಬಂತು ಅಂದರೆ, ಈ blueflag ಅನ್ನೋದು ಡೆನ್ಮಾರ್ಕ್ನ ಒಂದು ಪರಿಸರ ಸ್ನೇಹಿ ಪ್ರವಾಸೋದ್ಯಮದವರು ಕೊಡುವ ಒಂದು ಸರ್ಟಿಫಿಕೇಟ್ ಆಗಿದೆ. ಇಲ್ಲಿ ಕೂತ್ಕೊಳ್ಳೋದಕ್ಕೆ ವಿಶ್ರಾಂತಿ ಮಂಟಪ, ಕುರ್ಚಿ, ಹಾಗೆ ಶೌಚಾಲಯಗಳು, ಡ್ರೆಸ್ ಚೇಂಜ್ ಮಾಡೋಕ್ಕೆ ಕೊಠಡಿಗಳು, ಅಂದರೆ ಒಂದು beach ನಲ್ಲಿ ಇರಬೇಕಾದಂಥ ಬೇಸಿಕ್ ಫೆಸಿಲಿಟಿ ಏನೇನಿರುತ್ತೋ ಅದನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡಿರೋದ್ರಿಂದ blueflag ಸರ್ಟಿಫಿಕೇಟ್ನ ಇಲ್ಲಿ ಕೊಟ್ಟಿದ್ದಾರೆ. ನಾವು ಆಲ್ಮೋಸ್ಟ್ ಮಧ್ಯಾಹ್ನ ಹೋಗಿದ್ದರಿಂದ ತುಂಬ ವೆದರ್ ಹಾಟ್ ಆಗಿತ್ತು. ಹಾಗಾಗಿ ಸ್ವಲ್ಪ ಪ್ರೇಕ್ಷಕರು ಕಮ್ಮಿ ಇದ್ದರು. ನನ್ನ ಮಕ್ಕಳಂತೂ ಸೀ ಶೋರ್ನಲ್ಲಿ ಶೆಲ್ಲನ್ನು ಕಲೆಕ್ಟ್ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದರು. ನೋಡಿ ಯಾವ ರೀತಿ ಸೀ ಶೆಲ್ಸ್ನ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ. ಪ್ರವಾಸಿಗರು ಕಮ್ಮಿ ಇದ್ದರು, ಯಾಕಂದರೆ ನಾವು ಮಧ್ಯಾಹ್ನ ಬಂದುಬಿಟ್ಟಿದ್ವಿ, ತುಂಬ ಹೀಟ್ ಇತ್ತು. ಬಟ್ ಈವ್ನಿಂಗ್ ಬಂದರೆ ತುಂಬ ಪ್ಲೆಸೆಂಟ್ ಆಗಿರುತ್ತೆ ವೆದರ್, ಮತ್ತು ಈವ್ನಿಂಗ್ ವಾಕಿಗೆ ಮತ್ತು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಇಲ್ಲಿ ನಿಮಗೆ ಬೆವರೇಜ್ ಶಾಪ್ಗಳು, ಮಕ್ಕಳಿಗೆ ಆಟ ಆಡೋದಕ್ಕೆ ಸ್ವಿಂಗ್, ಹಾಗೆ ತುಂಬ ವೆರೈಟೀಸ್ ಆಫ್ ಗೇಮ್ಸ್ಗಳು ಇತ್ತು. ನಾವು ಜಾಸ್ತಿ ಹೊತ್ತು ಇಲ್ಲಿ ಇರಲಿಲ್ಲ, ಏನಕ್ಕೆ ಅಂದರೆ ಆಲ್ಮೋಸ್ಟ್ ಮಧ್ಯಾಹ್ನ 2 ಗಂಟೆ ಅಷ್ಟಕ್ಕೆ ರೀಚ್ ಆಗಿದ್ವಿ. ಸೊ ಹಾಗಾಗಿ beach ನ ಒಂದು ರೌಂಡ್ ಹೊಡೆದು ಮಕ್ಕಳು ಸ್ವಲ್ಪ ಗೇಮ್ಸ್ ಎಲ್ಲ ಆಡಿಬಿಟ್ಟು ಸೊ ನಾವು ಮಧ್ಯಾಹ್ನ ಲಂಚ್ಗಂತ ಹೊರಟ್ವಿ. ಇಲ್ಲೇ ಪಕ್ಕದಲ್ಲೇ ನಿಮಗೆ ಆಲ್ಮೋಸ್ಟ್ ಇಲ್ಲಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿ ಕಾಪು beach ಇದೆ. ಅದನ್ನು ಒಂದು ಸಪ್ರೇಟ್ ವ್ಲಾಗ್ ಮಾಡಿದ್ದೀನಿ, ಅಲ್ಲಿ ನೀವು ವೀಕ್ಷಿಸ್ಬೋದು. ಓವರ್ ಆಲ್ ಈ beach ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ನಿಮಗೆ ಈ ಪ್ಲೇಸ್ಗೆ ಬಂದು ವಿಸಿಟ್ ಮಾಡಿ ಒಂದು ಸ್ಮಾಲ್ ವಾಕ್ ಹೋಗಬೇಕು ಅಂದರೆ ಇಲ್ಲಿ ಬಂದು ನೀವು ಎಂಜಾಯ್ ಮಾಡ್ಬೋದು. ಅದೇ beach ನ ಬ್ಯಾಕ್ ಸೈಡ್ನಲ್ಲಿ ನೀವು ನೋಡ್ತಿದ್ದೀರಾ, ಬ್ಯಾಕ್ ವಾಟರ್ ಇದೆ. ಅಲ್ಲಿ ನಿಮಗೆ ಮೋಸ್ಟ್ ಲೈಕ್ ತುಂಬ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಇದೆ. ಬೋಟಿಂಗ್, ಕಯಾಕಿಂಗ್, ಆಮೇಲೆ ನಿಮಗೆ ರಿವರ್ ರಾಫ್ಟಿಂಗ್ ಎಲ್ಲನೂ ಇದೆ. beach ಅಂದಮೇಲೆ ಈಗಿನ ಟ್ರೆಂಡ್ ಏನಂದರೆ ಫೋಟೋ ಬೂತ್ಗಳಲ್ವಾ. ಸೊ ವೆರೈಟೀಸ್ ಆಫ್ ಫೋಟೋ ಬೂತ್ಗಳು ಕೂಡ ಇದೆ. ನಿಮಗೆ ಬೇಕಾದರೆ ನೀವು ಇಲ್ಲಿ ಫೋಟೋಸ್ಗಳನ್ನ ತೆಗೆಸ್ಕೋಬೋದು.
ಇನ್ನೊಂದು ಮಜಾ ಏನಪ್ಪ ಅಂದರೆ, ಇಲ್ಲಿ ನಾವು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ಒಂದು 2 ಕಿಲೋಮೀಟರ್ವರೆಗೂ ಲೆಫ್ಟ್ ಹ್ಯಾಂಡ್ ಸೈಡ್ನಲ್ಲಿ ನಿಮಗೆ ಫುಲ್ beach ಕಾಣ್ತಾ ಇತ್ತು. ಸೊ ನಿಮ್ಮ beach ಆ್ಯಂಡ್ ಡ್ರೈವ್ ಸಖತ್ತಾಗಿ ಎಂಜಾಯ್ ಮಾಡ್ಬೋದು.